ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಗೋಲ್ಡನ್ ಲೇಸ್ ತಗೊಂಡಿದ್ದೀನಿ. ಇದು ಎರಡೂವರೆ ಇಂಚ್ ಅಗಲ ಇದೆ. ಫುಲ್ ರೋಲ್ನೇ ತೊಗೊಂಡ್ಬಿಟ್ಟಿದ್ದೀನಿ ನಾನು. ಇದರಿಂದ ಒಂದು ಸುಂದರವಾದ ಹಾರವನ್ನು ದೇವರ ಫೋಟೋಕ್ಕೆ ಹಾಕೋದಕ್ಕೆ ಅಂತ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮತ್ತು ರೌಂಡ್ ಬೀಡ್ಸ್ ತೊಗೊಂಡಿ ತೊಗೊಂಡಿದ್ದೀನಿ, ಎರಡು ರಿಂಗ್ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಹಾರನ ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಲೇಸ್ನ ಉಪಯೋಗಿಸ್ಕೊಂಡು ಹೇಗೆ ಹಾರ ಮಾಡೋದು ಅಂತ ನೋಡೋಣವಾ. ನೋಡಿ, ಈ ರೀತಿ ರಿಂಗ್ನ ತಗೊಂಡ್ಬಿಟ್ಟು ದಾರದಿಂದ ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ಟೈಟಾಗಿ ಎರಡು ಮೂರು ನಾಟನ್ನು ಹಾಕ್ಕೋಬೇಕು. ನೋಡಿ, ನಾಟ್ ಹಾಕಿ ಆಯಿತು. ನೆಕ್ಸ್ಟು ಬೀಡ್ಸನ್ನು ಹಾಕ್ತಾಯಿದ್ದೀನಿ. ನಾಲ್ಕು, ಐದು, ಆರು ಬೀಡ್ಸನ್ನು ಹಾಕಿದ್ದೀನಿ. ಹೀಗೆ ಹತ್ತಿರಕ್ಕೆ ಎಳ್ಕೊಂಡಿದ್ದೀನಿ. ಈಗ ಲೇಸ್ನ ತಗೊಂಡ್ಬಿಟ್ಟು ಹೀಗೆ ನೋಡಿ ಹತ್ತತ್ರಕ್ಕೆ ಹಾಕ್ತಾ ಹೋಗಬೇಕು. ಲೇಸ್ನ ಮಧ್ಯದಲ್ಲಿ ಸೂಜಿನ ಓಡಿಸ್ಕೊಂಡು ಹೋಗಬೇಕು. ನಾವು ಯಾವುದೇ ಕಾರಣಕ್ಕೂ ಈ ಫುಲ್ ರೋಲ್ ಇರುತ್ತಲ್ಲ ಅದನ್ನ ಬಿಚ್ಕೋಬಾರ್ದು. ಹೀಗೆ ಸ್ವ ಸ್ವಲ್ಪನೇ ಬಿಚ್ಕೋತಾ ಬಿಚ್ಕೋತಾ ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ ಬರುತ್ತೆ.
ಒಮ್ಮೆ ಸೂಜಿ ಫುಲ್ ಆಯಿತು ಅಂತ ಅಂದಾಗ ಹೀಗೆ ಎಳ್ಕೋಬೇಕು. ಮತ್ತು ಹೀಗೆ ಲೇಸ್ನ ಮಧ್ಯದಲ್ಲೇ ಸೂಜಿನ ಓಡಿಸ್ಕೊಂಡು ಹೋಗಬೇಕು. ನೋಡಿ, ಹೀಗೆ ಬರುತ್ತೆ. ಮತ್ತು ನಾನು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಫುಲ್ ಆಗಿದೆ. ನಂತರ ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಇಲ್ಲಿ ಬೀಡ್ಸ್ ಹಾಕಿದ್ನಲ್ವ, ಅದೇ ರೀತಿಯಲ್ಲಿ ಇಲ್ಲೂ ಸಹ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಆರು ಬೀಡ್ಸ್ನ ಹಾಕಿದ್ದೀನಿ. ನಂತರ ಮತ್ತೊಂದು ರಿಂಗನ್ನ ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ಹೀಗೆ ಟೈಟಾಗಿ ರಿಂಗನ್ಗೆ ನಾಟನ್ನು ಹಾಕಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಈ ಹಾಕಿರ್ತೀವಲ್ಲ, ಇದನ್ನು ನೀಟಾಗಿ ಒಮ್ಮೆ ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ, ಗ್ರ್ಯಾಂಡಾಗಿ ಸಹ ಕಾಣಿಸ್ತಾ ಇದೆ. ಇದು ಆಲ್ಮೋಸ್ಟ್ ಒಂದು ಮಾರಷ್ಟು ಉದ್ದದಲ್ಲಿ ಇದೆ. ನಾನಿಲ್ಲಿ ಫೋಲ್ಡಿಂಗ್ ಮಾಡಿ ತೋರಿಸಿದ್ದೀನಿ. ನೋಡಿ ಎಷ್ಟು ಉದ್ದ ಆಗಿದೆ ಅಂತ. ಫೋಟೋಕ್ಕೆ ಹಾಕೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಇದನ್ನು ಫೋಟೋಕ್ಕೆ ಹಾಕಿದರೆ ಅಕಸ್ಮಾತ್ ಧೂಳೇನಾದ್ರು ಆದರೆ ವಾಶ್ ಮಾಡೋದಕ್ಕೂ ಸಹ ಬರುತ್ತೆ. ಕ್ಲೀನಾಗಿ ವಾಷಬಲ್ ಮಾಡಿ ನಾವು ಹಾ ಫೋಟೋಕ್ಕೆಲ್ಲ ಹಾಕ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಒಂದೇ ಒಂದು ಕಲರ್ ಲೇಸ್ನ ತೊಗೊಂಬಿಟ್ಟು ನಾವು ಎಷ್ಟು ಸುಂದರವಾದ ಹಾರವನ್ನು ಮಾಡ್ಕೋಬೋದು ಅಂತ.
ದೇವರ ಮನೆಯಲ್ಲಿ ಫೋಟೋವನ್ನು ಗ್ರ್ಯಾಂಡಾಗಿ ಅಲಂಕಾರ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನೀವು ಸಹ ಈ ರೀತಿಯ ಹಾರವನ್ನು ಒಮ್ಮೆ ಮಾಡಿ ನಿಮ್ಮ ಮನೆಯ ದೇವರ ಫೋಟೋಕ್ಕೆ ಅಲಂಕಾರ ಮಾಡ್ಬೋದು. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಸಪೋರ್ಟ್ ಮಾಡೋದಕ್ಕೆ ಅಂತ ಹೇಳಿ ಹೇಳೋದಕ್ಕೆ ನೀವು ಎಲ್ಲ ಕಡೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.